ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಹಳಷ್ಟು ಜನ Bharavase ಯೂಟ್ಯೂಬ್ ನೋಡಿ, ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ವಿಡಿಯೋಗಳನ್ನು ನೋಡಿ ಫೋನ್ ಮಾಡ್ತಾರೆ, ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಾರೆ. ಯಾರದ್ದೇ ಫೋನ್ ಬಂದ್ರೂ, ಅವರು ಯಾರೇ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡ್ರು, ನಾನು ಮೊಟ್ಟ ಮೊದಲು ಯೋಚನೆ ಮಾಡೋದು, ಈ ಸಮಸ್ಯೆ ಯಾವ ಕೆಟಗರಿಗೆ ಸಲ್ಲುತ್ತೆ, ಇದು ಯಾವ ವಿಭಾಗದಲ್ಲಿ ಈ ಸಮಸ್ಯೆಗಳನ್ನು ಇಡಬಹುದು. ಅನುಮಾನವೇ ಇಲ್ಲ, ಬಹುತೇಕ ಎಲ್ಲ ಸಮಸ್ಯೆಗಳು ನಮ್ಮ ಪರಸ್ಪರ ಸಂಬಂಧಗಳಿಗೆ ಸಂಬಂಧಿಸಿದ ಸಮಸ್ಯೆಗಳಾಗಿರುತ್ತೆ. ಹೌದು, ಸುಮಾರು 100ಕ್ಕೆ 95ರಷ್ಟು ಸಮಸ್ಯೆಗಳು ನಮ್ಮ ಪರಸ್ಪರ ಸಂಬಂಧಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು. ಅದು ಏನು ಗೊತ್ತಾ? ತಾಯಿ ಮಕ್ಕಳು, ತಂದೆ ಮಕ್ಕಳು, ಅಣ್ಣ ತಂಗಿ, ಗಂಡ ಹೆಂಡತಿ, ಅಕ್ಕ ತಂಗಿ, ಒಂದು ಮನೆಯ ವ್ಯಾಪ್ತಿಯಲ್ಲಿ ವಾಸ ಮಾಡುವಂತಹ ಇದೇ ಕೆಲವು ಜನರ ಮಧ್ಯೆಯೇ ನಡೀತಾ ಇರುವಂತಹ ಸಂಘರ್ಷ. ಯಾವುದನ್ನ ನಾನು ನೆಮ್ಮದಿಯ ನೆಲೆ ಅಂತ ಭಾವಿಸ್ಕೊಂಡಿದ್ನೋ, ಯಾವುದು ನಮಗೆ ಹಬ್ಬ ಸುಖ ಕೊಡುವ ಜಾಗ ಅಂದ್ಕೊಂಡಿರ್ತೀವೋ, ಯಾವುದು ಜೀವನದಲ್ಲಿ ಸ್ವರ್ಗ ಅಂತ ಭಾವಿಸ್ತೀವೋ, ಅಂಥ ಮನೆಯಲ್ಲಿ ಒಬ್ಬರಿಗೊಬ್ಬರು ಕತ್ತಿ ಮಸೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ನನಗಿದನ್ನ ನೋಡಿದಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ? ಈ ಧಾರಾವಾಹಿಗಳಲ್ಲಿ, ಸಿನಿಮಾಗಳಲ್ಲಿ ಹೀಗೆ ತಾಯಿ ಮಕ್ಕಳ ಜಗಳ, ತಂದೆ ಮಕ್ಕಳ ಜಗಳಗಳನ್ನು ತೋರಿಸುವಾಗ ನಾನೇ ಎಷ್ಟೋ ಸರಿ ಅಂದ್ಕೊಳ್ತಾ ಇದ್ದೆ, ಇದೇನಪ್ಪ TRPಗಾಗಿ ಹೀಗೆ ಮನೆ ಮನೆಯಲ್ಲಿ ಜಗಳನ ತಂದಿಡ್ತಾ ಇದ್ದಾರಲ್ಲ ಅಂತ. ಆದರೆ ವಾಸ್ತವಿಕವಾಗಿ ನೋಡಿದ್ರೆ ಧಾರಾವಾಹಿಗಿಂತಲೂ ವಿಚಿತ್ರವಾದ, ಅಸಹಜವಾದ ಎಷ್ಟೊಂದು ಸಂಗತಿಗಳು ನಡೀತಾ ಇದೆ. ಅಂದರೆ ನಮ್ಮ ಪರಸ್ಪರ ಸಂಬಂಧಗಳು ಅಷ್ಟರ ಮಟ್ಟಿಗೆ ಒಂದು ಸೂಕ್ಷ್ಮತೆಯನ್ನು ಕಳ್ಕೊಳ್ತಾ ಇದೆ. ಯಾಕೆ ಹೀಗಾಗ್ತಾ ಇದೆ? ನನಗೊಂದು ಮಾತು ನೆನಪಾಗ್ತಾ ಇದೆ. ಡಾಕ್ಟರ್ ಅಶೋಕ್ ಪೈ ಅವರು ಯಾವಾಗಲೂ ಹೇಳ್ತಾ ಇದ್ರು, 25 ವರ್ಷದ ಹಿಂದೆ ಹೇಳಿದ ಮಾತು ಇದು, ಮುಂದೆ ಮನೆ ಮನೆಗೆ ಒಬ್ಬ ಆಪ್ತ ಸಲಹೆಗಾರರು ಬೇಕಾಗ್ತಾರೆ ಅಂತ. ಮನೆ ಮನೆಗೊಬ್ಬರು ಆಪ್ತ ಸಲಹೆಗಾರರ ಅಗತ್ಯತೆ ಖಂಡಿತವಾಗಿಯೂ ಇದೆ. ಯಾಕೆ? ಮನೆಯಲ್ಲಿ ಕೂತು ಮಾತನಾಡುವ, ಪ್ರೀತಿಯಿಂದ ಇನ್ನೊಬ್ಬರನ್ನ ಅರ್ಥ ಮಾಡಿಕೊಳ್ಳುವ, ನಾವೆಲ್ಲ ಒಂದೇ ಎನ್ನುವ ಭಾವನೆಯಿಂದ ವರ್ತಿಸುವ ಈ 4 ದಿನದ ಜೀವನ ನಾವು ಪರಸ್ಪರ ಸಂತೋಷವಾಗಿ ಕಳೆಯೋದಕ್ಕೆ ಇದೆ ಎಂದು ಭಾವಿಸುವ, ಹೇಳುವ, ಹಾಗೆ ವರ್ತಿಸುವ ಜನ ಸಿಗ್ತಾ ಇಲ್ಲ.
ನಾವು ಎಲ್ಲರೂ ಯಾವುದನ್ನ ನಮ್ಮ ಜೀವನದ ಮುಖ್ಯವಾದ ವಿಚಾರ ಅಂದ್ಕೊಂಡಿದ್ದೀವಿ, ಯಾವುದು ನಮ್ಮ ಜೀವನಕ್ಕೆ ತುಂಬ ಅಗತ್ಯ ಅಂದ್ಕೊಂಡಿದ್ದೀವಿ? ದುಡ್ಡು ತುಂಬ ಅಗತ್ಯ ಅಂದ್ಕೊಂಡಿದ್ದೀವಿ. ಎಲ್ಲವನ್ನು ತೆಗೆದುಕೊಳ್ಳೋದಿದೆಯಲ್ಲ, ನಂದು ನಂದದಾಗಿಸಿಕೊಳ್ಳೋದಿದೆಯಲ್ಲ, ಅದು ಬಹಳ ಅಗತ್ಯ ಅಂದ್ಕೊಂಡಿದ್ದೀವಿ. ನಾನೇ ಎಲ್ಲ ಮಾಡಬೇಕು ಅಂದ್ಕೊಳ್ತೀವಲ್ಲ, ಅದು ಮುಖ್ಯ ಅಂದ್ಕೊಂಡ್ಬಿಟ್ಟಿದ್ದೀವಿ. ಈ ನಾನು ಅನ್ನೋದು, ನನಗೆ ಅನ್ನೋದು, ನನಗಾಗಿಯೇ ಅನ್ನೋದು, ನನ್ನಿಂದಲೇ ಅಂತ ಅನ್ಕೊಳ್ತಾ ಇರೋದು, ಇವು ಎಲ್ಲವೂ ಸ್ವತಃ ನಮ್ಮನ್ನ ದುಃಖಕ್ಕೆ ತಳ್ಳುತ್ತಾ ಇದೆ. ಈ ಇಡೀ ಕುಟುಂಬವನ್ನ ಬೆಸೆಯುವ ಯಾವುದಾದರೂ ಒಂದು ತಂತು ಬೇಕಾಗಿದೆ. ಆ ತಂತು ಯಾವುದು? ಅದು ಎಲ್ಲಿ ಮಿಸ್ ಆಗೋಯ್ತು? ಒಟ್ಟು ಕುಟುಂಬ ಹೋಯ್ತು. ಒಟ್ಟು ಕುಟುಂಬದ ಜೊತೆಗೆ ಒಟ್ಟು ಕುಟುಂಬದ ಎಷ್ಟೋ ಮೌಲ್ಯಗಳು ಹೋಯಿತು. ಗಂಡ ಹೆಂಡತಿ ಇಬ್ಬರೇ ಮಕ್ಕಳ ಜೊತೆಗೆ ಬದುಕುವುದೇ ಒಟ್ಟು ಕುಟುಂಬ ಆಗಿರುವಂಥ ಈ ಕಾಲದಲ್ಲಿಯೂ ಕೂಡ ಅವರವರ ಮಧ್ಯೆಯೇ ನಡೀತಾ ಇರುವಂಥ ಈ ಸಂಘರ್ಷಗಳಿಗೆ ಪರಿಹಾರ ಏನು ಹಾಗಾದ್ರೆ? ತುಂಬ ಸರಳವಾದ ಪರಿಹಾರ ಹೇಳ್ತೀನಿ. ಎಷ್ಟು ಸರಳವಾದ ಪರಿಹಾರ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬಿಡುತ್ತೆ, ಇಷ್ಟು ಸರಳವಾದ ಪರಿಹಾರಕ್ಕೆ ಅಷ್ಟು ದೊಡ್ಡ ಶಕ್ತಿ ಇದೆಯಾ ಅಂತ. ಖಂಡಿತ ಹೌದು. ತುಂಬ ಸಣ್ಣದಾದ ಪರಿಹಾರವನ್ನ ಹೇಳ್ತೀನಿ, ಸರಳವಾದ ಪರಿಹಾರ ಹೇಳ್ತೀನಿ. ಆದರೆ ಅದು ಏನನ್ನ ಬಯಸ್ತಾ ಇದೆ ಅಂದ್ರೆ ಅದು ನಿರಂತರತೆಯನ್ನ ಬಯಸ್ತಾ ಇದೆ. ಏನ್ ಮಾಡಬೇಕು ಹಾಗಾದ್ರೆ? ಕುಟುಂಬದ ಎಲ್ಲ ಸದಸ್ಯರು ದಿನದಲ್ಲಿ ಕನಿಷ್ಠ 10 ನಿಮಿಷವಾದರೂ ಎಲ್ಲರೂ ಕೂತು ಮಾತನಾಡುವಂತಹ ಒಂದು ವಾತಾವರಣ ಮನೆಯಲ್ಲಿ ನಿರ್ಮಾಣ ಆಗಬೇಕು. ಏನು? 10 ನಿಮಿಷ ಎಲ್ಲರೂ ಮನೆಯಲ್ಲಿ ಒಟ್ಟಿಗೆ ಕೂತ್ಕೊಳ್ಳುವಂಥ ವಾತಾವರಣ ನಿರ್ಮಾಣ ಆಗ್ಬೇಕಾ? ಸಾಧ್ಯನಾ ಇದು? ಮಕ್ಕಳದೊಂದು ಟೈಮು, ಮೊಮ್ಮಕ್ಕಳದೊಂದು ಟೈಮು, ಅಪ್ಪ ಅಮ್ಮಂದು ಇನ್ನೊಂದು ಟೈಮು, ಹೆಂಗಾಗತ್ರಿ ಇದೆಲ್ಲ? ಒಂದೇ ಮನೆಯಲ್ಲಿದ್ರೂ ತಂದೆ ಮಕ್ಕಳು ಪರಸ್ಪರ ಮಾತನಾಡದೇನೆ, ಎದುರಿಗೆ ಕೂತು ಮಾತನಾಡದೇನೆ ಎಷ್ಟು ದಿನಗಳಾಗೋಗಿರುತ್ತೆ. ಇವತ್ತಿನ ಜೀವನ ಕ್ರಮ ಹೀಗಾಗಿದೆ. ಇಷ್ಟರ ಮಧ್ಯದಲ್ಲಿಯೂ ಇದು ತುಂಬ ಅಗತ್ಯ ಅಂದುಕೊಂಡು ಕೇವಲ 10 ನಿಮಿಷಗಳನ್ನ ಮನೆಯವರು ಎಲ್ಲರೂ ಕೂತು ಕಳೆಯಬಹುದಲ್ವಾ? ಕಳೆಯೋದಕ್ಕೆ ಪ್ರಯತ್ನ ಪಡಬೇಕು. ಇದು ಕಡ್ಡಾಯವಾಗಿ ಜಾರಿಯಾಗಬೇಕು, ಮನೆಯವರೇ ಇದನ್ನು ಪಾಲಿಸಬೇಕು. ಹೇಗೆ? ಒಂದು ಮೊದಲೆಲ್ಲ ಹೇಳ್ತಾ ಇದ್ವಿ ಅಲ್ಲ, ಒಟ್ಟಿಗೆ ಊಟ ಮಾಡಬೇಕು ಅಂತ. ಈಗ ಒಟ್ಟಿಗೆ ಊಟ ಮಾಡೋದಕ್ಕೆ ಪರಸ್ಪರರ ಟೈಮ್ ಹೊಂದಾಣಿಕೆ ಆಗದೆ ಹೋಗಬಹುದು, ಕೆಲಸದ ಒತ್ತಡಗಳು ಬೇರೆ ಬೇರೆ ರೀತಿ ಇರಬಹುದು. ಪರವಾಗಿಲ್ಲ, ಒಟ್ಟಿಗೆ ಕೂತು ಕಾಫಿ ಕುಡಿಬಹುದಲ್ಲ, ಟೀ ಕುಡಿಬಹುದಲ್ಲ, ಹಣ್ಣುಗಳನ್ನು ತಿನ್ನಬಹುದಲ್ಲ. ತುಂಬ ಕಡಿಮೆ ಅವಧಿಯಲ್ಲಿ ಆಗುವಂಥದ್ದು ಇದು.
ಓಹ್, ಬಹಳ ಜನ ಹೇಳ್ತಾರೆ ನಮ್ಮನೇಲಿ ನಾವೆಲ್ಲ ಹಾಗೆ ಮಾಡ್ತೀವಿ. ಹೌದು, ಹಾಗೆ ಮಾಡ್ತೀರಿ. ಆದರೆ ಒಟ್ಟಿಗೆ ಕೂತಾಗ ಆಡುವ ಮಾತುಗಳು ಯಾವುದಿರುತ್ತೆ? ದಿನನಿತ್ಯದ ಪತ್ರಿಕೆಯಲ್ಲಿ ಬರುವಂತಹ ಹೆಡ್ಲೈನ್ಸನ್ನು ಚರ್ಚೆ ಮಾಡ್ತೀವಾ? ಅವ್ರಿವ್ರ ಮನೆ ಸುದ್ದಿ ಹೇಳ್ತೀವಾ? ಎಲ್ಲೋ ಆಗಿದ್ದ ಯಾವುದೋ ದಿನ ಘಟಿಸಿದ್ದ ಇನ್ಯಾವುದೋ ಸಂಗತಿಗಳನ್ನು ಸುಮ್ಮನೆ ಬಾಯಿ ಚಪಲಕ್ಕೆ ಮಾತಾಡ್ತಾ ಇದ್ದೀವಾ ನಾವು? ಸುಮ್ಮನೆ ಬೇರೆಯವರ ವಿಚಾರದಲ್ಲಿ ಕುತೂಹಲವನ್ನು ತೋರಿಸ್ತಾ ಇದ್ದೀವಾ? ನಮ್ಮ ಮಾತುಗಳು ಅರ್ಥಪೂರ್ಣವಾಗದೆ ಹೋದರೆ, ನಮ್ಮ ಮಾತುಗಳು ಪರಸ್ಪರರ ಮನಸ್ಸನ್ನು ತಟ್ಟದೆ ಹೋದರೆ, ಮನಸ್ಸಿನಲ್ಲೊಂದು ಆರ್ದ್ರ ಭಾವವನ್ನು ಮೂಡಿಸದೆ ಹೋದರೆ ಅಂಥ ಮಾತುಗಳಿಗೆ ಅರ್ಥವೂ ಇಲ್ಲ. ಎಲ್ಲರೂ ಮನೇಲಿ ಕೂತ್ಕೊಂಡು ಮಾತಾಡ್ತಾರೆ, ಅದು ಅರ್ಥ ಸಂಬಂಧವಿಲ್ಲದ ಯಾವ್ಯಾವುದೋ ವಿಚಾರಗಳನ್ನು ಮಾತಾಡ್ತಾರೆ, ಅದು ತೌಡು ಕುಟ್ಟಿದ ಹಾಗೆ ಏನೂ ಬರಲ್ಲ. ಅದರಿಂದ ಆಗ್ತಾ ಇರೋದು ಅದೇ. ಯಾಕೆಂದ್ರೆ ಯಾರು ಯಾವುದ್ರ ಬಗ್ಗೂ ಮಾತನಾಡ್ತಾ ಇಲ್ಲ. ಅದು ಪಕ್ಕಕ್ಕಿಟ್ಟು ಬಿಡೋಣ. ನಾವು ನಮ್ಮ ಮನಸ್ಸಿನ ಭಾವನೆಗಳನ್ನು, ನಮ್ಮ ಒಳಗೆ ನಡೀತಾ ಇರುವಂತಹ ಎಷ್ಟೋ ಗೊಂದಲಗಳನ್ನು ಅಥವಾ ನಮ್ಮದೇ ಅಸಹಾಯಕತೆಯನ್ನು, ನಮ್ಮ ಅನುಭವಗಳನ್ನು ನಾವು ನಮ್ಮ ಸುತ್ತಲೂ ಇರುವವರ ಜೊತೆಗೆ ಹಂಚಿಕೊಳ್ಳೋಣ. ಆ ಮಾತುಕತೆಯನ್ನು ತುಂಬ ಚಂದಗೊಳಿಸೋದು ಕೂಡ ಒಂದು ಕಲೆ. ಮಾತಾಡ್ತಾ ಆಡ್ತಾ ಸಣ್ಣ ಸಣ್ಣ ವಿಚಾರಗಳಿಗೆ ಪರಸ್ಪರರನ್ನ ಮೆಚ್ಚುವುದನ್ನು ಅಭ್ಯಾಸ ಮಾಡ್ಕೊಂಡ್ಬಿಡಿ. ಗಂಡ ಹೆಂಡತಿ ಇಬ್ಬರೇ ಇದ್ದೀರಿ, ಇನ್ಯಾರೂ ಇಲ್ಲ, ನೀವಿಬ್ಬರೇನೇ ಕಾಫಿ ಕುಡಿತಾ, ನೀವಿಬ್ಬರೇ ಟೀ ಕುಡಿತಾ, ಗಂಡ ಹೆಂಡತಿಗೆ ನಿನ್ನೆ ನೀನು ಮಾಡಿದಂಥ ಸಾರು ಎಷ್ಟು ಚೆನ್ನಾಗಿತ್ತೆ ಅಂತ ಒಂದ್ಸರಿ ಹೊಗಳಿ ನೋಡಿ. ಅಥವಾ ಹೆಂಡತಿಯೇ ಅಬ್ಬಾ ಎಷ್ಟು ಶಿಸ್ತು ಕಂಡ್ರೆ ನಿಮ್ಮ ಜೀವನ ವಿಧಾನ ಅಂತ ಮೆಚ್ಚುಗೆಯನ್ನು ಸೂಚಿಸಿ ನೋಡಿ. ಪರಸ್ಪರ ದೂಷಿಸೋದ್ರಲ್ಲಿಯೇ ಗುಣಮಟ್ಟದ ಸಮಯವನ್ನು ನಾವಿವತ್ತು ಕಳೀತಾ ಇದ್ದೀವಿ. ನೀನು ಹಾಗೆ ಮಾಡಬೇಕಾಗಿತ್ತು, ನೀ ಹೀಗೆ ಮಾಡಬೇಕಾಗಿತ್ತು, ಯಾಕೆ ಹಾಗೆ ಮಾಡಿದೆ, ಇದು ಹೀಗೆ ಮಾಡೋದು ಅನ್ನೋ ಬದಲು ಪರಸ್ಪರ ಮೆಚ್ಚಿಕೊಳ್ಳುವ, ಪರಸ್ಪರರನ್ನ ಗೌರವಿಸುವ, ಪರಸ್ಪರರ ಬಗ್ಗೆ ಪ್ರೀತಿ ವ್ಯಕ್ತವಾಗುವ ಒಂದು ಸಂಭಾಷಣೆ ನಮ್ಮ ಮಧ್ಯದಲ್ಲಿ ಶುರುವಾದರೆ ಆ ಮಾತುಕತೆಗೆ ತೆಗೆದುಕೊಳ್ಳುವ ಆಯಾಮವೇ ಬೇರೆ. ಮಕ್ಕಳು ಮುಕ್ತವಾಗಿ ತಂದೆ ತಾಯಿಯಂದರ ಜೊತೆಗೆ ಮಾತನಾಡಬೇಕು, ಹಾಗೆ ತಂದೆ ತಾಯಿ ಮಕ್ಕಳ ಜೊತೆಗೆ ಹೇಳ್ಕೊಳ್ಬೇಕು. ಎಷ್ಟೋ ಮನೆಗಳಲ್ಲಿ ತಂದೆ ತಾಯಿ ತಮ್ಮ ಮನಸ್ಸಿನ ದುಗುಡವನ್ನ ಮಕ್ಕಳಿಗೆ ಹೇಳ್ಕೊಳ್ಳೋದೇ ಇಲ್ಲ. ಎಲ್ಲಿ ವಯಸ್ಸಾದ ಮೇಲೆ ಮಕ್ಕಳು ನಮ್ಮನ್ನು ಸರಿಯಾಗಿ ನೋಡ್ಕೋತಾರೋ ಇಲ್ಲೋ, ವಯಸ್ಸಾದ ಮೇಲೆ ನಾನು ಹಾಸಿಗೆ ಹಿಡಿದು ಬಿಟ್ರೆ ಮಕ್ಕಳಿಗೆ ಹೊರೆ ಆಗ್ತೀನೋ ಏನೋ, ಪಾಪ ಮಕ್ಕಳಿಗೆ ಅವರದ್ದೇ ಕೆಲಸ ಇರುತ್ತೆ, ಎಲ್ಲಿ ಅವರು ಕಷ್ಟಪಡ್ತಾರೇನೋ ಇತ್ಯಾದಿಯಾಗಿ ಯೋಚನೆ ಮಾಡ್ತಾರೆ ವಯಸ್ಸಾದ ತಂದೆ ತಾಯಿ. ಆದರೆ ವಯಸ್ಸಾದ ತಂದೆ ತಾಯಿಯ ಆಲೋಚನೆ ಏನಿರುತ್ತೆ ಅನ್ನೋದು ಮಕ್ಕಳಿಗೆ ಗೊತ್ತೇ ಆಗಿರಲ್ಲ. ಹಾಗಾಗಿ ಮಕ್ಕಳ ಜೊತೆಗೆ ಮುಕ್ತವಾದ ಮಾತುಕತೆ ಕೂಡ ತುಂಬ ಅಗತ್ಯವಾಗುತ್ತೆ. ಹಿರಿಯರ ಜೀವನ ಅನುಭವ, ಮಕ್ಕಳ ಜೀವನದಲ್ಲಿ ನಡೀತಾ ಇರುವಂತಹ ಎಷ್ಟೊಂದು ಸಂಗತಿಗಳು, ಇವು ಎಲ್ಲವನ್ನು ಕೇಳುವ ಹಾಗಿರಬೇಕು. ಯಾವುದೋ ವಿಚಾರಗಳ ಬಗ್ಗೆ ಮಾತನಾಡೋ ಬದಲು ನಾವು ನಮ್ಮ ನಮ್ಮದೇ ವಿಚಾರಗಳ ಬಗ್ಗೆ ಮಾತನಾಡಿಕೊಂಡಾಗ, ನಮ್ಮ ಮನಸ್ಸಿನ ಭಾವನೆಗಳನ್ನೇ ನಾವು ಹೇಳ್ಕೊಂಡಾಗ ಮನಸ್ಸು ಹಗುರವಾಗುತ್ತೆ. ಈಗ ಹೇಳ್ತಾ ಇರುವಾಗ ನನಗೆ ಒಂದು ಘಟನೆ ಕಣ್ಣ ಮುಂದೆನೆ ಬರ್ತಾ ಇರುವಂಥದ್ದು. ತುಂಬ ಪ್ರಸಿದ್ಧವಾದ ವೈದ್ಯೆ ಅವರು, ತುಂಬ ಜನಪ್ರಿಯ ವೈದ್ಯೆ ಕೂಡ. ಅವರು ಪ್ರತಿದಿನ 10 ನಿಮಿಷಗಳನ್ನು ಅವರ ತಂದೆಯನ್ನ ಭೇಟಿ ಆಗೋದಕ್ಕಾಗಿ ಇಡ್ತಾ ಇದ್ರು. ಅಂದರೆ ತಂದೆ ಒಂದೇ ಊರಲ್ಲೇ ಇದ್ರು, ತಂದೆ ಬೇರೆ ಮನೆಯಲ್ಲಿದ್ದರು, ಇವಳು ಮಗಳು ಇನ್ನೊಂದು ಮನೆಯಲ್ಲಿದ್ದರು. ಪ್ರತಿದಿನ 10 ನಿಮಿಷಗಳ ಕಾಲ ತಂದೆಯನ್ನ ಭೇಟಿ ಆಗೋದಕ್ಕಾಗಿ ಅರ್ಧ ಗಂಟೆಗಳ ಕಾಲ ಡ್ರೈವ್ ಮಾಡ್ಕೊಂಡು ಹೋಗಿ ಬರ್ತಾ ಇದ್ರು. ಇನ್ನೇನೂ ಇಲ್ಲ, ವಯಸ್ಸಾದವರು ಇನ್ನೆಷ್ಟು ದಿನ ನಮಗೆ ಸಿಕ್ಕಾರು, ಅವರ ಜೊತೆಗೆ ನಾನು ಒಂದಿಷ್ಟು ಹೊತ್ತು ಕಳೆಯಬೇಕು. ಅಷ್ಟೇ ಅಲ್ಲ, ನಾನು ಬರೋದನ್ನ ಅವ್ರು ಕಾಯ್ತಾ ಇರ್ತಾರೆ, ಅವರ ಜೊತೆಗೆ ಆ 10 ನಿಮಿಷ ಕಳೆಯೋದನ್ನ ನಾನು ಕಾಯ್ತಾ ಇರ್ತೀನಿ. ನನ್ನ ಇಡೀ ದಿನದ ಸ್ಟ್ರೆಸ್ಸು ಅವ್ರ ಜೊತೆಗೆ 10 ನಿಮಿಷ ಕೂತಾಗ ಎಷ್ಟು ನಿರಾಳವಾಗಿ ಹೋಗುತ್ತೆ ಅವ್ರು ಹೇಳ್ತಾ ಇದ್ರು. ಹಾಗೆ ಅವರ ತಂದೆ 10 ನಿಮಿಷ ಆದಮೇಲೆ, ಹೊರಡು ಹೊರಡು, ನಿನಗೆ ಎಷ್ಟೊಂದು ಜನ ಕಾಯ್ತಾ ಇರ್ತಾರೆ, ಹೋಗು, ನಿನ್ನ ಕೆಲಸ ತುಂಬ ಮುಖ್ಯ ಅಂತ ಇದ್ರಂತೆ. ಅಂದರೆ ಆ ಸಮಯವನ್ನ ನನಗಾಗಿ ಇವರು ಕೊಡ್ತಾರೆ ಅಂತ ಅವ್ರಿಗೆ ಅನ್ಸೋದಿದೆಯಲ್ಲ, ಅದು ತುಂಬ ಮುಖ್ಯವಾದದ್ದು. ಸಣ್ಣ ಸಣ್ಣ ಸಂಗತಿಗಳ ಮೂಲಕವೇ ಪರಸ್ಪರರಲ್ಲಿ ಒಂದು ಬಾಂಡೇಜನ್ನು, ಒಂದು ರೀತಿಯ ಸಂವಹನವನ್ನು, ಒಂದು ಆಪ್ತತೆಯನ್ನು ತುಂಬೋದಕ್ಕೆ ಸಾಧ್ಯ. ಅದಕ್ಕೆ ಎಫರ್ಟ್ ಹಾಕಬೇಕು. ಈಗ ನಾನು ಹೀಗೆ ಹೇಳಿದ ತಕ್ಷಣ ನಿಮ್ಮಲ್ಲಿ ಬಹಳಷ್ಟು ಜನಕ್ಕೆ ಅನ್ಸಕ್ಕೆ ಶುರುವಾಗುತ್ತೆ, ಅಯ್ಯೋ ಇದು ನಮ್ಮನೇಲೆಲ್ಲ ಆಗಲ್ಲಪ್ಪ, ಹೇಳಕ್ಕೇನೋ ಭಾಳ ಚೆನ್ನಾಗಿದೆ, ಕೇಳಕ್ಕಿನ್ನೂ ಚೆನ್ನಾಗಿದೆ, ಆದರೆ ಇದು ನಮ್ಮನೇಲಿ ಆಗತ್ತಾ, ನಮ್ಮನೇಲಿ ಯಾರೂ ಮಾತೇ ಕೇಳಲ್ಲ. ಹಾಗೆ ಅಂದ್ಕೊಳ್ಳೋದ್ರ ಮೂಲಕ ಮೊದಲ ಬಾರಿಗೆ ನೀವು ಇದನ್ನ ನಿರಾಕರಿಸಿ ಬಿಡ್ತಾ ಇದ್ದೀರಿ. ಹಾಗೆ ಅನುಸರಿಸೋದಕ್ಕೆ ಕಷ್ಟ ಅಂತ ಅಂದ್ಕೊಳ್ಬೇಡಿ, ಇದು ತುಂಬ ಸುಲಭವಾಗಿದೆ. ನಿಮ್ಮಿಂದಲೇ ಶುರುವಾಗಲಿ, ಕೇವಲ ನಿಮ್ಮಿಂದಲೇ ಶುರುವಾಗಲಿ. ನೀವು ಆರಂಭಿಸಿ ನೋಡೋಣ, ಮನೆಯಲ್ಲಿ ಇದನ್ನ ಕೂತು ಹೇಳಿ ನೋಡೋಣ. ಬನ್ನಿ ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ, ಅದು ಸಾಧ್ಯ ಆಗ್ಲಿಲ್ವಾ ಒಟ್ಟಿಗೆ ಕೂತ್ಕೊಂಡು ಕಾಫಿ ಕುಡಿಯೋಣ, ಅದಕ್ಕೂ ಟೈಮ್ ಇಲ್ವಾ, ನಿರ್ದಿಷ್ಟವಾದ ಒಂದು ಸಮಯದಲ್ಲಿ ನಾವೆಲ್ಲರೂ ಕೂತ್ಕೊಂಡು ಹಣ್ಣು ತಿನ್ನೋಣ ಮತ್ತು ನಮಗೆ ಇಷ್ಟವಾಗುವ ಹಾಗೆ ನಾವೆಲ್ಲರೂ ಕೂತ್ಕೊಂಡು ಮಾತನಾಡೋಣ, ನಗೋಣ, ಸಂತೋಷವಾಗಿ ಕಳೆಯೋಣ. ಹೀಗೆ ಮಾಡೋದ್ರಿಂದ ವಯಸ್ಸಾದ ಬಹಳಷ್ಟು ಜನರಿಗೆ ಒಂದು ಗೆಲುವು ಮೂಡುತ್ತೆ, ಕಿರಿಯರಿಗೆ ಹಿರಿಯರ ಅನುಭವಗಳ ಪಾಠ ಸಿಗ್ತಾ ಹೋಗುತ್ತೆ, ಮೊಮ್ಮಕ್ಕಳಿಗೆ ತಾವು ಹೇಗೆ ತಮ್ಮ ತಂದೆ ತಾಯಿಗಳನ್ನು ನೋಡ್ಕೊಳ್ಬೇಕು ಎನ್ನುವ ಮಾದರಿಯೊಂದು ಮನೆಯಲ್ಲಿಯೇ ನಿರ್ಮಾಣವಾಗುತ್ತೆ. ಹಾಗಾಗಿ ಮೂರು ತಲೆಮಾರುಗಳು ಸಂತೋಷ ಪಡುವಂಥ ಇಂಥ ಒಂದು ಸಂದರ್ಭವನ್ನು ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಇಷ್ಟು ಸಣ್ಣ ವಿಚಾರನ ಇವಳು ಇಷ್ಟೆಲ್ಲ ಹೇಳ್ತಾ ಇದ್ದಾಳಲ್ಲ, ಹೇಳಿದ್ದೆ ಹೇಳ್ತಾಳಲ್ಲ ಅಂತ ನಿಮ್ಗೆ ಅನಿಸಿರ್ಬಹುದು. ಆದರೆ ಇದ್ರ ತುಂಬಾ ಪರಿಣಾಮಕಾರಿ. ಸಣ್ಣ ಬದಲಾವಣೆ ಮಾಡ್ಕೊಳ್ಳಿ ನಿಮ್ಮ ದಿನಚರಿಯಲ್ಲಿ, ದೊಡ್ಡ ಸುಧಾರಣೆಯನ್ನ ನೀವು ನಿಮ್ಮ ಬದುಕಿನಲ್ಲಿ ಕಾಣ್ತೀರಿ. ಇದು ನಾನು ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ. ಮತ್ತೆ ನನಗೆ ಬರ್ತಾ ಇರೋ ಇಷ್ಟೊಂದು ಫೋನ್ ಕಾಲ್ಸನ್ನು ನೋಡಿದ ಮೇಲೆ ಈ ಬಗ್ಗೆ ಹೇಳಲೇಬೇಕು ಅಂತ ಅನಿಸಿ ಹೇಳ್ತಾ ಇದ್ದೀನಿ. ನಮ್ಮ ಸಂಬಂಧಗಳನ್ನು ತುಂಬ ಚೆನ್ನಾಗಿಟ್ಕೊಳ್ಳೋದಕ್ಕೆ ನಾವೇ ಎಫರ್ಟ್ ಹಾಕಬೇಕು. ಯಾರಿಂದಲೂ ಯಾವುದರಿಂದಲೂ ನಮ್ಮ ಸಂಬಂಧ ಚೆನ್ನಾಗಾಗಲ್ಲ. ನಮ್ಮಿಂದಲೇ, ನಮ್ಮ ಪ್ರಯತ್ನದಿಂದಲೇ, ನಮ್ಮ ಮನೋಭಾವನೆಯಲ್ಲಿ ಬದಲಾವಣೆಯಿಂದಲೇ, ಜೊತೆಗೆ ನಮ್ಮ ವರ್ತನೆಯಲ್ಲಿ ಕಂಡುಕೊಳ್ಳುವ ಬದಲಾವಣೆಯಿಂದಲೇ ನಮ್ಮ ಸಂಬಂಧಗಳು ಚೆನ್ನಾಗಾಗುತ್ತೆ. ಯಾವ ಸಂಬಂಧ ನಮ್ಮ ಸಂತೋಷಕ್ಕೆ ಕಾರಣ ಆಗಬೇಕು, ಅದೇ ಸಂಬಂಧ ನಮ್ಮ ದುಃಖಕ್ಕೆ ಕಾರಣ ಆಗಬಾರದು ಎನ್ನುವ ಒಂದೇ ಒಂದು ಕಳಕಳಿಯಿಂದ ಇಷ್ಟೆಲ್ಲವನ್ನು ಹೇಳ್ತಾ ಇದ್ದೀನಿ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ ನಾವು ಆಯೋಜಿಸುವಂತಹ ನಮ್ಮ ಬಹುತೇಕ ಕಾರ್ಯಾಗಾರಗಳಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಿ. ಭರವಸೆ ಎನ್ನುವ ಕಮ್ಯುನಿಟಿಯನ್ನೇ ನಾವೆಲ್ಲರೂ ಸೇರಿ ಕಟ್ಟೋಣ. ನಮಸ್ಕಾರ.